ನಮಸ್ಕಾರ ವೀಕ್ಷಕರೇ, ಫಿಲೋ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ತಾಳಿಪಿಟ್ ಮಾಡ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೌತೆಕಾಯಿ ಸೀಸನ್ ಶುರುವಾಗ್ತಾ ಇದೆಯಲ್ಲ, ಮಾರ್ಕೆಟ್ನಲ್ಲಿ ಸೌತೆಕಾಯಿ ನೋಡಿದ್ರೆ ತಗೊಳ್ದೆ ಬರ್ಲಿಕ್ಕೆ ಮನ್ಸಾಗಲ್ಲ. ತಂದ ನಂತರ ಏನ್ ಮಾಡೋದು ಅಂತ ಅದಕ್ಕೆ ಸಿಂಪಲ್ ಆಗಿ ತಾಲಿಪೀಟ್ ಮಾಡೋಣ ಅನ್ಕೊಂಡೆ. ಅದಕ್ಕೆ ಏನೆಲ್ಲ ಸಾಮಗ್ರಿ ಬೇಕು ಅಂತ ನೋಡೋಣ ಬನ್ನಿ. ಒಂದ್ ರವಾ ಸೌತೆಕಾಯಿ ತುರಿ, ಒಂದ್ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದು, ತೆಂಗಿನ ತುರಿ, ಮೆಣಸು ಕಟ್ ಮಾಡ್ಕೊಂಡಿದ್ದು, ಕೊತ್ತಂಬರಿ ಸೊಪ್ಪು, ಉಪ್ಪು, ಸಿಹಿ ತಿನ್ನೋರಾದ್ರೆ ಸಕ್ಕರೆ ಸೇರಿಸ್ಕೊಳ್ಳಿ. ಎಲ್ಲ ಒಂದ್ ಎಲ್ಲಾನು ಚೆನ್ನಾಗಿ ಕಲಸಿ, ನೀರ್ ಹಾಕ್ಬಾರ್ದು, ಸೌತೆಕಾಯಿಗೆ ನೀರ್ ಬಿಟ್ಕೊಳ್ತದೆ. ಎಲ್ಲಾನು ಚೆನ್ನಾಗಿ ಕಲಸಿ ಹತ್ತು ನಿಮಿಷ ಮುಚ್ಚಿಡ್ಬೇಕು. ಹತ್ತು ನಿಮಿಷದ ನಂತರ ತವಾ ಗ್ಯಾಸ್ ಮೇಲೆ ಇಟ್ಟು ಎಲ್ಲ ಸೇರ್ಕೊಂಡಿರೋದು ಮಿಶ್ರಣ ಇರ್ತದಲ್ಲ, ತವಾ ಮೇಲೆ ಕೈಯಿಂದ ಹರಡ್ ಹರಡ್ಕೊಂಡು ಎಣ್ಣೆ ಹಾಕಿ ಮುಚ್ಚಳ ಮುಚ್ಚಿ ಐದು ನಿಮಿಷ ಬೇಯಿಸಿದ ನಂತರ ಇನ್ನೊಂದ್ ಕಡೆ ಮುಚ್ಚಿ ಹಾಕಿದ್ರೆ ತಾಲಿಪೀಟ್ ರೆಡಿ. ನಮ್ ಕಡೆಯಲ್ಲಿ ತಾಲಿಪಿಟ್ ಅಂತಾರೆ ಇದಕ್ಕೆ, ನಿಮ್ ಕಡೆಯಲ್ಲಿ ಏನಂತಾರೆ ಅಂತ ಕಾಮೆಂಟ್ ನಲ್ಲಿ ತಿಳಿಸಿ. ಇಷ್ಟ ಆಯ್ತು ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.